Hallelujah, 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 ಕೊಂಡಾಡಿರಿ. Hallelujah, ಕೊಂಡಾಡಿರಿ.
ಹಲೋ ಮಕ್ಕಳೇ, ಪ್ರೈಸ್ the lord. ಮಕ್ಕಳೇ, ನಿಮ್ಮೆಲ್ಲರನ್ನು ಮತ್ತೊಮ್ಮೆ ನಾನು ಬೈಬಲ್ ಯೂನಿಯನ್ ಮಾಡುವಂಥ ಈ ಸಂಡೇ ಸ್ಕೂಲ್ ಕಾರ್ಯಕ್ರಮಕ್ಕೆ ಸ್ವಾಗತಿಸುವನಾಗಿದ್ದೇನೆ. ಮಕ್ಕಳೇ, ಇವತ್ತು ನಾವು ಪ್ರಾರ್ಥನೆ ವಿಷಯದಲ್ಲಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಪ್ರಾರ್ಥನೆ ಅದು ಎಷ್ಟು ಬಲವುಳ್ಳದ್ದು, ಎಷ್ಟು ಕಾರ್ಯಸಾಧಕವಾದದ್ದು ಅಂತ ಹೇಳಿ ನೋಡ್ತಾ ಇದ್ದೇವೆ. ಕೀರ್ತನೆಗಾರ ಹೀಗೆ ಬರೀತಾನೆ, ನಿಮಗೆಲ್ಲರಿಗೂ ಗೊತ್ತಿದೆ. ಪ್ರಾರ್ಥನೆ ಭಕ್ತಿಗೆ ಗುರುತು, ಒಳ್ಳೆ ಗುರುತು. ಪ್ರಾರ್ಥನೆ ಭಕ್ತಿಗೆ ಗುರುತು, ಒಳ್ಳೆ ಗುರುತು. ನೀನು ಪ್ರಾರ್ಥನೆಯಿಂದಲೇ ಬಾಳುವಿ ಕಲಿತು, ನೀನು ಪ್ರಾರ್ಥನೆಯಿಂದಲೇ ಬಾಳುವಿ ಕಲಿತು. ಅಂದರೆ ಪ್ರಾರ್ಥನೆಯಿಂದಲೇ ನೀನು ಬಾಳುತ್ತಿ. ಈ ಕ್ರಿಸ್ತನ ಕ್ರೈಸ್ತ ಜೀವಿತವನ್ನು ಬಾಳುವುದಕ್ಕೆ ನಿನಗೆ ಪ್ರಾರ್ಥನೆ ಬಹಳ ಅಗತ್ಯ ಅಂತ ಹೇಳಿ. ಮಕ್ಕಳೇ, ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮೊದಲು ನಾನು ನಿಮಗೊಂದು ನಿಜವಾದಂಥ ಘಟನೆಯನ್ನು ಹೇಳೋಕೆ ಹೋಗ್ತೇನೆ. ಮಕ್ಕಳು, ನೀವು ಕೇಳಿ, ಆ ಸಾಕ್ಷಿಗಳನ್ನು ಕೇಳಿ ನೀವು ಸಹ ಪ್ರಾರ್ಥನೆಯಲ್ಲಿ ಸಿದ್ಧರಾಗಬೇಕಂತಾನೆ ನನ್ನ ಆಸೆ. ಮಕ್ಕಳೇ, ಈ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇನ್ನೊಬ್ಬರಿಗೂ ತಿಳಿಸ್ರಿ ಮತ್ತು ಲೈಕ್ ಮಾಡಿರಿ. ದೇವರು ನಿಮ್ಮನ್ನು ಹೆಚ್ಚಾದ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾನೆ. ಒಂದು ಕುಟುಂಬ ಇತ್ತು, ಬಡ ಕುಟುಂಬ. ತಕ್ಕಷ್ಟು ಮಟ್ಟಿಗೆ ಓದಿ ಮಕ್ಕಳು ಓದ್ತಾ ಇದ್ದರು, ತಂದೆ ತಾಯಿಗಳು ದುಡಿತಾ ಇದ್ದರು, ಹೀಗೆ ಭಕ್ತಿಯಿಂದ ಬೆಳೀತಾ ಇದ್ದರು. ಮಕ್ ಮನೆಯಲ್ಲಿ ಐದು ಜನ ಮಕ್ಕಳಿದ್ದರು. ಮಕ್ಕಳು ಮನೆಯಲ್ಲಿ ಇರೋದ್ರಿಂದ ತಂದೆ ತಾಯಿಗಳು ಕಷ್ಟಪಟ್ಟು ದುಡಿಬೇಕು ಅಲ್ವಾ? ನಿಮ್ಮ ಮನೆಯಲ್ಲಿ ಒಬ್ಬರು ಇಬ್ಬರು ಮಕ್ಕಳಿದ್ದರೆ ಏನಾಗಿರ್ತದೆ, ತುಂಬ ಸಂತೋಷವಾಗಿರ್ತದೆ, ಎಲ್ಲ ಯಾವುದು ಕೊರತೆ ಇರೋದಿಲ್ಲ, ಎಲ್ಲ ಸಮೃದ್ಧಿಯಾಗಿರ್ತದೆ. ಆದರೆ ಇವ್ರ ಮನೆಯಲ್ಲಿ ಐದು ಜನ ಮಕ್ಕಳಿದ್ದರು, ತಂದೆ ತಾಯಿಗಳು ದುಡಿತಾ ಇದ್ದರು ಕಷ್ಟಪಟ್ಟು, ಹೀಗೆ ಜೀವನ ಸಾಗ್ತಾಯಿತ್ತು. ತಾಯಿ ತುಂಬ ಪ್ರಾರ್ಥನೆಯ ಮಹಿಳೆಯಾಗಿದ್ಲು. ಹಾಗೆ ಮುಂದೆ ದೊಡ್ಡವರಾಗ್ತಾ ಆಗ್ತಾ ಏನಾಯ್ತು ಅಂತ ಹೇಳಿದ್ರೆ, ಕಷ್ಟಗಳು ಒಂದಲ್ಲ ಒಂದು ಸಾರಿ ಜೀವಿತದಲ್ಲಿ ಬರ್ತದೆ. ಆ ಕಷ್ಟಗಳು ಬಂದಾಗ ದೇವರಲ್ಲಿ ನಾವು ಬಲವಾಗಿ ನಿಂತರೆ ಕಷ್ಟಗಳು ತೀರಿ ಹೋಗ್ತದೆ. ಯಾವುದೇ ಸಮಸ್ಯೆ ಇರಲಿ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದೆ ಮಕ್ಕಳೇ. ಹಾಗೆ ಕಷ್ಟಗಳು ಬರುವಾಗ ತಂದೆ ತಾಯಿಗಳು ದುಡಿಮೆ ಮಾಡ್ತಾಯಿದ್ರು, ಮಕ್ಕಳು ದೊಡ್ಡವರಾಗ್ತಾಯಿದ್ರು. ಯಾರೋ ಇದ್ದಕ್ಕಿದ್ದ ಹಾಗೆ ಆ ಮನೆಯ ದೊಡ್ಡ ಮಗನನ್ನು ಕಿಡ್ನಾಪ್ ಮಾಡಿ ಹೋಗಿ ಕರ್ಕೊಂಡು ಹೋಗಿ ಎತ್ಕೊಂಡು ಹೋಗ್ಬಿಡ್ತಾರೆ. ತಂದೆ ತಾಯಿಗಳಿಗೆ ಬಹಳ ಕಷ್ಟದ ಪರಿಸ್ಥಿತಿ. ಹುಡುಕೋದಕ್ಕೆ ಹೋದರು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು, ಎಲ್ಲಿ ಹೋದ ಅಂತ ಗೊತ್ತಿಲ್ಲ. ಇದೇ ಸಮಯದಲ್ಲಿ ಮನೆಯಲ್ಲಿ ಜಗಳ ಮಾಡಿ ದೊಡ್ಡ ಮಗಳು ಸಹ ಓಡಿ ಹೋಗ್ಬಿಡ್ತಾಳೆ. ತಂದೆ ತಾಯಿಗೆ ಬಹಳ ಸಹಿಸಲಾರದ ಕಷ್ಟ, ತೊಂದರೆ ಆಗ್ತದೆ, ಬೇಸರ ಆಗ್ತದೆ, ದುಃಖ ಆಗ್ತದೆ. ಆದರೆ ತಾಯಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾಳೆ. ನನ್ನ ಸಮಸ್ಯೆಗೆ ದೇವರು ಸಮಸ್ಯೆಯನ್ನು ಬಗೆಹರಿಸ್ತಾನೆ, ಪ್ರಾರ್ಥನೆಯನ್ನು ಕೇಳ್ತಾನೆ ಅಂತ ಹೇಳಿ ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾಯಿದ್ಲು, ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾಯಿದ್ಲು. ಹೀಗೆ ಮಾಡ್ತಾ ಇರುವಾಗ ಎರಡು ದಿನ ಆಯಿತು. ಎರಡು ದಿನ ಕಳೆದ ಮೇಲೆ ಪೊಲೀಸ್ನವ್ರು ಬಂದು ಹೇಳ್ತಾರೆ, ನಿಮ್ಮ ಮಗನು ಸಿಕ್ಕಿದ್ದಾನೆ, ಅವನನ್ನು ಕರ್ಕೊಂಡು ಬಂದಿದ್ದೀವಿ, ತಗೊಳ್ಳಿ ಅಂತ ಹೇಳುವಾಗ ತಾಯಿ ತಂದೆಗೆ ಬಹಳ ಸಂತೋಷ ಆಯಿತು. ಅವರು ಮಗನನ್ನು ಸ್ವೀಕರಿಸಿದ್ರು. ಆದರೆ ಇನ್ನೂ ಒಂದು ಕೊರತೆ ಇದೆ, ಏನಂತ ಹೇಳಿದ್ರೆ ಮಗಳು ಬಂದಿಲ್ಲ. ಹಾಗೆ ಅವರು ಯೋಚನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾರೆ, ಮಗಳು ದೊಡ್ಡವಳಾಗಿದ್ದಾಳೆ ಸ್ವಾಮಿ, ಅವಳು ಹಿಂತಿರುಗಿ ಬರುವಂತೆ ಮಾಡು, ಹಿಂತಿರುಗಿ ಬರುವಂತೆ ಮಾಡು ಅಂತ ಹೇಳಿ ಸ್ವಾಮಿ ಪ್ರಾರ್ಥನೆಯನ್ನು ಕೇಳಿದ. ಪ್ರಾರ್ಥನೆಯನ್ನು ಕೇಳಿ ಆ ಮಗಳು ಸಹ ಹಿಂತಿರುಗಿ ಮೂರನೇ ದಿನದಲ್ಲಿ ಬರ್ತಾಳೆ. ಬಹಳ ಸಂತೋಷ ಕುಟುಂಬದಲ್ಲಿ. ಹಾಗೆ ಆ ತಂದೆ ತಾಯಿಗಳು ತಮ್ಮ ಪ್ರಾರ್ಥನೆಯ ಬಲದಿಂದ ದೇವರು ನಮ್ಮ ಕೊರತೆಗಳನ್ನು ನೀಗ್ತಾರೆ ಅಂತ ಹೇಳಿ ಬಹಳ ಧೈರ್ಯವುಳ್ಳವರಾದರು. ಮಕ್ಕಳೇ, ನಾವು ಸಹ ಪ್ರಾರ್ಥನೆ ಮಾಡುವಾಗ ನಮ್ಮ ಬೇಡಿಕೆಗಳನ್ನು, ವಿಜ್ಞಾಪನೆಗಳನ್ನು ದೇವರು ಏನು ಮಾಡ್ತಾನೆ ಅಂತ ಹೇಳಿದ್ರೆ ನೀಗಿಸುವವನಾಗಿದ್ದಾನೆ, ನಮ್ಮ ಕೊರತೆಗಳನ್ನು ಪೂರೈಸುವವನಾಗಿದ್ದಾನೆ. ಹಾಗೆ ಇರುವಂಥ ದೇವರು ನಮ್ಮ ದೇವರು. ಹಾಗೆ ಮಕ್ಕಳೇ, ನೀವು ಸಹ ಪ್ರಾರ್ಥನೆ ಮಾಡುವವರಾಗಿರ್ರಿ, ಪ್ರಾರ್ಥನೆ ತಪ್ಪಿಸುವವರಾಗಿರಬೇಡ್ರಿ. ದಿನ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ರಾರ್ಥನೆ ಮಾಡಿರಿ, ಬೈಬಲ್ ಓದ್ರಿ. ನಿಮ್ಮ ಜೀವ ಜೀವನ ಏನಾಗ್ತದೆ ಅಂತ ಹೇಳಿದ್ರೆ ಅದು ಕ್ರೈಸ್ತ ಜೀವಿತವಾಗಿ, ಉತ್ತಮವಾದ ಜೀವಿತ, ಸಂತೋಷದ ಜೀವಿತವಾಗಿ, ಸಮಸ್ಯೆ ಇಲ್ಲದ ಜೀವಿತವಾಗಿ ಆಗ್ತದೆ. ಹಾಗಾಗುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತು ಸಹ ನಾವು ನೆಹೆಮೀಯ ನೆಹೆಮೀಯನು ಮಾಡಿದಂಥ ಪ್ರಾರ್ಥನೆಯ ಫಲವಾಗಿ ಏನಾಯಿತು ಅಂತ ಹೇಳಿ ನಾವು ನೋಡೋಕೆ ಹೋಗ್ತೇವೆ. ದೇವರು ನಿಮ್ಮನ್ನು ಹೆಚ್ಚಾದ ರೀತಿಯಲ್ಲಿ ಆಶೀರ್ವದಿಸಲಿ. ಆಮೇನ್. ನೆಹೆಮೀಯನು ಪರ್ಷಿಯಾ ದೇಶದ ಅರ್ತಷಸ್ತನೆಂಬ ರಾಜನ ನಂಬಿಗಸ್ತನಾದ ಪಾನದಾಯಕನಾಗಿದ್ದನು. ಅರ್ತಷಸ್ತನು ಆಗ ಮೇದ್ಯರ ಮತ್ತು ಪರ್ಷಿಯಾ ದೇಶದ ಅರಸನಾಗಿದ್ದನು. ನೆಹೆಮೀಯನು ಪರ್ಷಿಯಾ ದೇಶದ ಸೂಸ ಎಂಬ ಪಟ್ಟಣದಲ್ಲಿ ಯಹೂದ್ಯರ ಸೆರೆಯಾಳುಗಳಲ್ಲಿ ಒಬ್ಬನಾಗಿದ್ದನು. ಆದರೆ ದೇವರ ಕೃಪೆಯಿಂದ ಅರಸನ ಆಸ್ಥಾನದಲ್ಲಿದ್ದನು. ಬಾಬೆಲಿನ ಅರಸನು ಇಸ್ರೇಲ್ ದೇಶವನ್ನು ಆಕ್ರಮಿಸಿದಾಗ ನೆಹೆಮೀಯನಂತಹ ಅನೇಕರನ್ನು ಬಾಬೆಲಿಗೆ ಸೆರೆ ಒಯ್ದಿದ್ದನು. ಒಂದು ದಿನ ನೆಹೆಮೀಯನು ಹಾಳುಬಿದ್ದ ಯೆರೂಸಲೇಮಿನಿಂದ ಬಂದ ಸಹೋದರನಾದ ಹನನೀಯನನ್ನು ಭೇಟಿಯಾದನು. ಹನನೀಯನು ಯೆರೂಸಲೇಮಿನ ಪಾಳುಬಿದ್ದಿರುವ ಕೋಟೆಗಳನ್ನು, ಅಲ್ಲಿನ ಪಟ್ಟಣದ ಬಾಗಿಲುಗಳು ಸುಟ್ಟು ಹೋಗಿರುವುದನ್ನು ಎಲ್ಲವನ್ನೂ ಅವನಿಗೆ ವಿವರವಾಗಿ ತಿಳಿಸಿದನು. ಇದನ್ನು ಕೇಳಿದ ನೆಹೆಮೀಯನು ಯೆರೂಸಲೇಮಿನ ಅವನತಿಯನ್ನು ಕೇಳಿ ಗೋಳಾಡಿದನು. ಕಣ್ಣೀರು ಸುರಿಸಿ ದೇವರ ಮುಂದೆ ಪ್ರಾರ್ಥಿಸಿದನು. ಅನೇಕ ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥಿಸಿದನು. ದೇವನಗರವಾದ ಯೆರೂಸಲೇಮನ್ನು ಅಭಿವೃದ್ಧಿಪಡಿಸಲು ರಾಜನ ಅನುಮತಿಯನ್ನು ಕೇಳಲು ಕರ್ತನಲ್ಲಿ ಪ್ರಾರ್ಥಿಸಿದನು. ಅನೇಕ ದಿನಗಳ ನಂತರ ಅರಮನೆಯಲ್ಲಿ ಅರಮನೆಯಲ್ಲಿ ಅರಸನಿಗೆ ಪಾನ ಕೊಡುವ ಸಮಯದಲ್ಲಿ ಅರಸನು ನೆಹೆಮೀಯನಿಗೆ, ಯಾಕೆ ನೀನು ದುಃಖಕ್ರಾಂತನಾಗಿದ್ದಿ ಎಂದು ಕೇಳಿದನು. ಆಗ ನೆಹೆಮೀಯನು ಯೆರೂಸಲೇಮಿನ ಅವನತಿಯನ್ನು ರಾಜನಿಗೆ ವಿವರಿಸಿ ಅಲ್ಲಿನ ಗೋಡೆ ಮತ್ತು ಬಾಗಿಲುಗಳು ಅಭಿವೃದ್ಧಿಪಡಿಸುವುದಕ್ಕಾಗಿ ಅನುಮತಿಯನ್ನು ಕೇಳಿದನು. ಅರಸನು ನೆಹೆಮೀಯನನ್ನು ಪ್ರೀತಿಸಿದ್ದರಿಂದ ಯೆರೂಸಲೇಮಿಗೆ ಹೋಗಲು ಅನುಮತಿ ಕೊಟ್ಟನು. ರಾಜನ ಅನುಮತಿಯ ಪತ್ರವನ್ನು ಇತರ ಸೈನಿಕರ ಸಹಾಯವನ್ನು ಪಡೆದು ನೆಹೆಮೀಯನು ಯೆರೂಸಲೇಮಿಗೆ ಹೊರಟನು. ನೆಹೆಮೀಯನು ಯೆರೂಸಲೇಮಿನಲ್ಲಿ ಯಾರಿಗೂ ತಿಳಿಯದಂತೆ ಮೂರು ದಿವಸ ಇದ್ದು ಪೌಳಿ ಗೋಡೆಯನ್ನು ಪರೀಕ್ಷಿಸಿದನು. ರಾತ್ರಿಯಲ್ಲಿಯೂ ಸಂಚರಿಸಿ ಸ್ಥಿತಿಗತಿಗಳನ್ನು ನೋಡಿದನು. ಸುಟ್ಟು ಹೋದ ಬಾಗಿಲುಗಳನ್ನು, ಬಿದ್ದು ಹೋದ ಗೋಡೆಗಳನ್ನು ಪರೀಕ್ಷಿಸಿ ಅವುಗಳನ್ನು ಹೇಗೆ ತಿರುಗಿ ಅಭಿವೃದ್ಧಿಪಡಿಸಬೇಕೆಂಬುದಾಗಿ ಆಲೋಚಿಸಿದನು. ಹೀಗೆ ಯೆರೂಸಲೇಮಿನ ಹಿರಿ ಹಿರಿಯ ಹಿರಿಯರನ್ನು ಸಭೆ ಕರೆದು ಅವರಿಗೆ ಯೆರೂಸಲೇಮ್ ಕಟ್ಟುವ ವಿಷಯದಲ್ಲಿ ತಿಳಿಸಿದನು. ಅನೇಕರು ಆತನ ಮಾತಿಗೆ ಒಪ್ಪಿದರು. ಒಂದೇ ಮನಸ್ಸುಳ್ಳವರಾಗಿ ಆ ಸಭೆಯಲ್ಲಿದ್ದಂಥ ಜನರು ಬನ್ನಿರಿ ಕಟ್ಟೋಣ ಎಂದು ನೆಹೆಮೀಯನಿಗೆ ಕೈ ಜೋಡಿಸಿದರು. ಗೋಡೆಯನ್ನು ಕಟ್ಟುವಾಗ ಟೋಬಿಯ ಮತ್ತು ಸನ್ಬಲ್ಲಾಟನೆಂಬುವವರು ಯೆರೂಸಲೇಮಿ ಈ ನೆಹೆಮೀಯನಿಗೆ ಹಾಸ್ಯಗೈದರು. ಆದರೆ ಕರ್ತನು ಜಯಕೊಡುವಾತನಾಗಿದ್ದಾನೆ ಎಂದು ನೆಹೆಮೀಯನು ತನ್ನ ಕೆಲಸವನ್ನು ಪ್ರಾರ್ಥನಾಪೂರ್ವಕವಾಗಿ ಮಾಡಿ ಮುಗಿಸಿದನು. ಮಕ್ಕಳೇ, ದೇವರು ಕಣ್ಣೀರಿನ ಪ್ರಾರ್ಥನೆಯನ್ನು ಕೇಳುವಾತನಾಗಿದ್ದಾನೆ ಮತ್ತು ಪ್ರಾರ್ಥನೆಗೆ ಉತ್ತರಿಸುವಾತನಾಗಿದ್ದಾನೆ. ಮಕ್ಕಳೇ, ಬೇಡಿಕೊಳ್ಳುವುದನ್ನು ಮರೆಯಬೇಡ್ರಿ, ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮಾಡಿ ನೀವು ಬೇಡುವಾಗ ದೇವರ ವಾಕ್ಯ ಹೇಳುತ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ತಟ್ಟಿರಿ ನಿಮಗೆ ತೆರೆಯುವುದು ಎಂದು. ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ. ಮಕ್ಕಳೇ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ನಮ್ಮ ತಂದೆಯ ದೇವರೇ, ಮಕ್ಕಳು ವಾಕ್ಯವನ್ನು ಕೇಳಿದ್ದಾರೆ. ಮಕ್ಕಳ ಹೃದಯದಲ್ಲಿ ಕಾರ್ಯ ಮಾಡಿರಿ. ಕಣ್ಣೀರಿನಿಂದ ಪ್ರಾರ್ಥಿಸುವಾಗ ಮಕ್ಕಳು ಅವರಿಗೆ ಸದುತ್ತರವನ್ನು ದಯಪಾಲಿಸಿರಿ. ಮಕ್ಕಳ ತಂದೆ ತಾಯಿಗಳನ್ನು, ಸಭೆಯ ಪಾಲಕರನ್ನು, ಸಭಾ ಹಿರಿಯರನ್ನು ಮತ್ತು ಸಂಡೇ ಸ್ಕೂಲ್ ಟೀಚರ್ಸ್ ಅವರನ್ನು ನೀವು ಆಚೆ ಆಶೀರ್ವದಿಸಿರಿ. ಘನಮಾನ ಸ್ತುತಿ ಸ್ತೋತ್ರ ಒಬ್ಬರಿಗೆ ಸಲ್ಲಿಸ್ತೇನೆ. ಯೇಸುವಿನಲ್ಲಿ ಬೇಡಿದ್ದೇನೆ ತಂದೆಯೇ, ಆಮೇನ್.
ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ಹೇಳಿದ ಯೇಸು ನಮ್ಮೊಂದಿಗಿದ್ದಾನೆ. ಮಗನೇ, ಮಗಳೇ, ಭಯಪಡಬೇಡ, ಕಳವಳಗೊಳ್ಳಬೇಡ, ಚಿಂತಿಸಬೇಡ, ಯೇಸು ನಮ್ಮೊಂದಿಗಿದ್ದಾನೆ.
ಭಯಪಡಬೇಡ, ಯೇಸು ಜೊತೆಯಲ್ಲಿರುವನು. ಕಳವಳಬೇಡ, ನಿನ್ನ ಕಾಯುವನು. ಚಿಂತಿಸಬೇಡ, ನಿನ್ನ ಕೈ ಬಿಡಲಾರ. ಚಿಂತಿಸದಿರು, ಚಿಂತಿಸದಿರು, ಯೇಸು ಇರುವನು. ಭಯಪಡಬೇಡ, ಯೇಸು ಜೊತೆಯಲ್ಲಿರುವನು. ಕಳವಳಬೇಡ, ನಿನ್ನ ಕಾಯುವನು. ಚಿಂತಿಸಬೇಡ, ನಿನ್ನ ಕೈ ಬಿಡಲಾರ. ಚಿಂತಿಸದಿರು, ಚಿಂತಿಸದಿರು, ಯೇಸು ಇರುವನು.
ನಮ್ಮ ದೇವರು ಅದ್ಭುತ ಮಾಡುವ ದೇವರು, ಅನುದಿನವೂ ನಡೆಸುವ ದೇವರು, ಹೊಸ ಜೀವವನ್ನು ಕೊಡುವಂಥ ದೇವರು, ಜಯವನ್ನು ಕೊಡುವಂಥ ದೇವರು. ನಾವು ಯಾಕೆ ಚಿಂತೆ ಮಾಡಬೇಕು? ನಾವು ಚಿಂತೆ ಮಾಡುವ ಅಗತ್ಯವಿಲ್ಲ.
ಅದ್ಭುತವ ಮಾಡುವನು ಯೇಸು, ಅನುದಿನವೂ ನಡೆಸುವನು ಯೇಸು. ಹೊಸ ಜೀವ ಕೊಡುವನು, ಜಯವನ್ನು ಕೊಡುವನು. ಚಿಂತಿಸದಿರು, ಚಿಂತಿಸದಿರು. ಆ ಹೊಸ ಜೀವ ಕೊಡುವನು, ಜಯವನ್ನು ಕೊಡುವನು. ಚಿಂತಿಸದಿರು, ಚಿಂತಿಸದಿರು, ನೀನು ಚಿಂತಿಸದಿರು, ಚಿಂತಿಸದಿರು. ಭಯಪಡಬೇಡ, ಯೇಸು ಜೊತೆಯಲ್ಲಿರುವನು. ಕಳವಳಬೇಡ, ನಿನ್ನ ಕಾಯುವನು. ಚಿಂತಿಸಬೇಡ, ನಿನ್ನ ಕೈ ಬಿಡಲಾರ. ಚಿಂತಿಸದಿರು, ಚಿಂತಿಸದಿರು, ಯೇಸು ಇರುವನು.
ತಾಯಿ ಗರ್ಭದಿಂದಲೂ ನನ್ನನ್ನು ನಿನ್ನನ್ನು ತಿಳಿದಿರುವಂಥ ದೇವರು, ಪ್ರೀತಿಯಿಂದ ನಮ್ಮನ್ನು ಬೆಳೆಸುವಂಥ ದೇವರು, ಜ್ಞಾನವನ್ನು ಕೊಟ್ಟು ನಿತ್ಯ ಜೀವಕ್ಕೆ ನಡೆಸುವ ದೇವರು ನನಗೂ ನಿನಗೂ ಇದ್ದಾನೆ ಇದ್ದಾನೆ. ಮಗನೇ, ಮಗಳೇ, ಚಿಂತಿಸದಿರು, ಚಿಂತಿಸದಿರು, ಆತನು ನಮ್ಮನ್ನು ಕೈ ಹಿಡಿದು ನಡೆಸುವನು.
ತಾಯಿ ಗರ್ಭದಿ ನಿನ್ನ ತಿಳಿದ ಯೇಸು, ಪ್ರೀತಿಯಿಂದ ಬೆಳೆಸುವನು ಯೇಸು. ಜ್ಞಾನವನ್ನು ಕೊಡುವನು, ಜೀವ ನೀಡುವನು, ಚಿಂತಿಸದಿರು ಚಿಂತಿಸದಿರು. ಆ ಜ್ಞಾನವನ್ನು ಕೊಡುವನು, ನಿತ್ಯ ಜೀವ ನೀಡುವನು, ಚಿಂತಿಸದಿರು ಚಿಂತಿಸದಿರು, ನೀನು ಚಿಂತಿಸದಿರು ಚಿಂತಿಸದಿರು. ಭಯಪಡಬೇಡ, ಯೇಸು ಜೊತೆಯಲ್ಲಿರುವನು. ಕಳವಳಬೇಡ, ನಿನ್ನ ಕಾಯುವನು. ಚಿಂತಿಸಬೇಡ, ನಿನ್ನ ಕೈ ಬಿಡಲಾರ. ಚಿಂತಿಸದಿರು ಚಿಂತಿಸದಿರು, ಯೇಸು ಇರುವನು. ಭಯಪಡಬೇಡ, ಯೇಸು ಜೊತೆಯಲ್ಲಿರುವನು. ಕಳವಳಬೇಡ, ನಿನ್ನ ಕಾಯುವನು. ಚಿಂತಿಸಬೇಡ, ನಿನ್ನ ಕೈ ಬಿಡಲಾರ. ಚಿಂತಿಸದಿರು ಚಿಂತಿಸದಿರು, ಯೇಸು ಇರುವನು.